ಮೈಸೂರು ದಸರೋತ್ಸವಕ್ಕೆ ಅದ್ಧೂರಿ ಚಾಲನೆ ಸಿಕ್ಕಿದೆ. ಮೈಸೂರು ಹೊರತಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ದಸರಾ ಮಹೋತ್ಸವ ನಡೀತಾ ಇದೆ. ಹಾವೇರಿಯಲ್ಲಿ ನವದುರ್ಗಿಯರ ದೇವಸ್ಥಾನದಲ್ಲಿ ನವರಾತ್ರಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಆ ಕುರಿತು ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಒಂದೇ ಗರ್ಭಗುಡಿ, ಒಂಬತ್ತು ದುರ್ಗೆಯರು. ಪ್ರತಿದಿನ ಒಂದೊಂದು ದುರ್ಗೆಯರಿಗೆ ಪೂಜೆ. ಹಾವೇರಿಯ ರೈಲ್ವೆ ನಿಲ್ದಾಣ ಬಳಿ ಇರೋ ನವದುರ್ಗೆಯರ ದೇಗುಲದಲ್ಲಿ ಒಂದೇ ಗರ್ಭಗುಡಿಯಲ್ಲಿ ಒಂಬತ್ತು ದುರ್ಗೆಯರು ನೆಲೆಸಿದ್ದಾರೆ. ನವರಾತ್ರಿಯ ಪ್ರತಿದಿನವೂ ಒಂದೊಂದು ದುರ್ಗಾಮಾತೆಯನ್ನ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಮೊದಲನೆಯ ದಿನ ಶೈಲಪುತ್ರಿಗೆ ಪೂಜೆ ಪುನಸ್ಕಾರ ನಡೆಯಿತು. ಈ ವೇಳೆ ನೂರಾರು ಭಕ್ತರು ದೇವಿಯನ್ನ ಕಣ್ತುಂಬಿಕೊಂಡು ಪುನೀತರಾದರು. ಮೂಲ ದೇವಸ್ಥಾನವನ್ನ ಹಕ್ಲಮರಿಯಮ್ಮ ದೇವಸ್ಥಾನ ಅಂತ ಕರೆಯಲಾಗುತ್ತದೆ. ಈ ದೇಗುಲದಲ್ಲಿ ಸುಮಾರು ಮೂವತ್ತೇಳು ದೇವರ ಮೂರ್ತಿಗಳನ್ನ ಪ್ರತಿಷ್ಠಾಪಿಸಲಾಗಿದೆ. ಇದಕ್ಕೆ ದೇವಿ ಪಂಚಾಯತ್ ಅಂತ ಕರೆಯಲಾಗುತ್ತೆ. ಇನ್ನು ಒಂದೇ ಗರ್ಭಗುಡಿಯಲ್ಲಿ ನವದುರ್ಗೆಯರು ಮೂರ್ತಿಗಳಿರುವಂತಹ ದೇವಸ್ಥಾನಗಳು ರಾಜ್ಯದಲ್ಲಿ ವಿರಳವಾಗಿದೆ. ಒಂದು ಮಂಗಳೂರಿನಲ್ಲಿ ಇದ್ರೆ ಇನ್ನೊಂದು ಹಾವೇರಿಯಲ್ಲೇ ಇರೋದಂತೆ.
ಈ ನವದುರ್ಗಾ ದೇವಸ್ಥಾನ ಮೂಲ ಹಕ್ಕಲು ಮರಿಯಮ್ಮ, ಇದು ಹಾವೇರಿಯ ರೈಲ್ವೆ ಸ್ಟೇಷನ್ನ ಬಳಿ ಇದೆ. ಇಲ್ಲಿ ದುರ್ಗೆಯ ಒಂಬತ್ತು ಅವತಾರವನ್ನು ಕೂಡ ಒಂದೇ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಇಲ್ಲಿ ನವರಾತ್ರಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ.
ಮಕ್ಕಳು ಮರಿಯಮ್ಮ ದುರ್ಗಮ್ಮ ಅಷ್ಟೇ ಇದ್ದರು. ಅವಾಗ ಬಗ್ಗಿ ಬಂದು ಒಂದೇ ನಿಂತು ಹೋಗೋಕೆ ಒಂದು ದಾರಿ ಇರಲಿಲ್ಲ. ಅಷ್ಟು ಸಣ್ಣ ಗುಡಿ ಇದು ದೇವಸ್ಥಾನ. ಒಂದು ಹಿಂದೆ ಬೇವಿನ ಮರ ಇತ್ತು, ಅದಕ್ಕೆ ಸಿಡ್ಲು ಬಡ್ದು ಅದು ಗೊಡ ಶಿಥಿಲಾವಸ್ಥೆ ಬಂದಾಗ ಇದೆಲ್ಲ ನವದುರ್ಗ ಹತ್ತೊಂಬತ್ತು ನೂರ ತೊಂಬ ತೊಂಬತ್ತೈದರಾಗ ಇದು ಸ ಪ್ರಾ ಕಟ್ಟಲಿಕ್ಕೆ ಪ್ರಾರಂಭ ಆಗಿ ಪ್ರಾರಂಭ ಆಯ್ತು. ಅಲ್ಲಿದ್ದ ಇಲ್ಲಿವರೆಗೆ ನವದುರ್ಗೆಯರ ದೇವಸ್ಥಾನ ಅಂದ್ರೆ ಅತಿ ಅತಿ ಪ್ರಸಿದ್ಧವಾದ ದೇವಸ್ಥಾನ ಇದು.
ಇನ್ನು ಈ ದೇವಸ್ಥಾನ ಸಾವಿರದ ಒಂಬೈನೂರ ಐದರಲ್ಲಿ ಸ್ಥಾಪನೆಯಾಗಿತ್ತು. ಸಾವಿರದ ಒಂಬೈನೂರ ಐದರಲ್ಲಿ ಕಲ್ಲಿನ ಮೂರ್ತಿಗಳನ್ನ ಇಟ್ಟು ಪೂಜೆ ಮಾಡ್ತಿದ್ರು. ಬಳಿಕ ಎರಡ್ ಸಾವಿರದ ಒಂಬತ್ತರಲ್ಲಿ ನವದುರ್ಗೆಯರ ದೇವಸ್ಥಾನ ಸೇರಿದಂತೆ ಸುಮಾರು ಮೂವತ್ತೆಂಟು ದೇವರ ಮೂರ್ತಿಗಳನ್ನ ಇಲ್ಲಿ ಸ್ಥಾಪಿಸಿ ಪೂಜೆ ಮಾಡ್ತಿದ್ರು. ಈ ದೇವಸ್ಥಾನಕ್ಕೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಿದೆ. ದಿನವೂ ಒಂದೊಂದು ಬಣ್ಣ ನಾನಾ ಬಗೆಯ ಪೂಜೆ ಸಲ್ಲಿಸಲಾಗುತ್ತೆ ಅಂತಾರೆ ಬಂದ ಮಹಿಳಾ ಭಕ್ತರು.
ಇವತ್ತು ಫಸ್ಟ್ ಡೇ ಶೈಲಪುತ್ರಿ, ಹಳದಿ ಕಲರ್ ಇವತ್ತು. ಸೊ ಎಲ್ಲರೂ ಸಾಯಂಕಾಲ ಒಂದೇ ಥರ ಕಲರ್ ಸೀರೆ ಉಟ್ಕೊಂಡು ಬಂದು ಇಲ್ಲೇ ದೇವಿಗೆ ಪೂಜೆ ಮಾಡ್ತಾರೆ. ಒಂದು ಎಲ್ಲ ದೇವರು ಒಂದೇ ಕಡೆ ಇರೋದ್ರಿಂದ ಇಲ್ಲೇ ಬಂದು ಎಲ್ಲರೂ ದರ್ಶನ ತಗೊಳ್ಳೋದ್ರಿಂದ ಒಳ್ಳೇದಾಗತ್ತೆ ಅಂತ.
ಈ ವಿಶೇಷ ದೇವಾಲಯ ಹಾವೇರಿಯಲ್ಲಿ ಸ್ಥಾಪನೆಯಾಗಿರುವುದು ಏಲಕ್ಕಿ ನಾಡಿನ ಜನರಿಗೆ ಸೌಭಾಗ್ಯವೇ ಹೌದು. Maruti B M, Republic Kannada, Haveri.
ನಾಡಿನಾದ್ಯಂತ ದಸರಾ ಸಂಭ್ರಮ ಜೋರಾಗಿದೆ. ಅದರಲ್ಲೂ ನವರಾತ್ರಿಯ ಆರಾಧನೆ ಎಲ್ಲೆಡೆ ಮನೆ ಮಾಡಿದೆ. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ದಸರಾ ಗೊಂಬೆ ಪ್ರತಿಷ್ಠಾಪನೆ ಪ್ರಮುಖ ಸಂಪ್ರದಾಯ. ಈ ಗೊಂಬೆ ಪ್ರತಿಷ್ಠಾಪನೆಯನ್ನೇ ಉತ್ತರ ಕರ್ನಾಟಕದಲ್ಲಿಯೂ ಕೂಡ ಮಾಡಲಾಗತ್ತೆ. ಅದು ಇದೀಗ ಕಣ್ಮನವನ್ನ ಕೂಡ ಸೆಳೀತಾ ಇದೆ. ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ನಾಡಿನಾದ್ಯಂತ ನವರಾತ್ರಿ ಸಂಭ್ರಮ. ಒಂದೇ ಮನೆಯಲ್ಲಿ ಮೂರು ಸಾವಿರ ಗೊಂಬೆ ಪ್ರತಿಷ್ಠಾಪನೆ. ಎಲ್ಲೆಡೆ ನವರಾತ್ರಿ ಸಂಭ್ರಮ. ಮನೆ ತುಂಬ ಪುಟ್ಟ ಪುಟ್ಟ ಗೊಂಬೆಗಳ ಅನಾವರಣ. ಒಂದೊಂದು ಗೊಂಬೆಯ ಹಿಂದೆಯೂ ಒಂದೊಂದು ಪೌರಾಣಿಕ ಮತ್ತು ಇತಿಹಾಸದ ಕಥೆ ಇದೆ.
ಇದೇ ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕದ ಧಾರವಾಡದಲ್ಲಿ ಗೊಂಬೆ ಪ್ರದರ್ಶನವನ್ನು ಪರಿಚಯಿಸಲಾಗ್ತಾ ಇದೆ. ನಾವು ಧಾರವಾಡದಲ್ಲಿರುವಂತ ಚಂದ್ರಿಕಾ ಕಟ್ಟಿ ಅನ್ನೋರ ಮನೆಯಲ್ಲಿ ಏನಂತಂದ್ರೆ ಸುಮಾರು ನಾ ಮೂರು ಸಾವಿರಕ್ಕೂ ಹೆಚ್ಚು ಗೊಂಬೆಗಳನ್ನ ತಮ್ಮ ಮನೆಯಲ್ಲಿರುವಂತ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇದು ಧಾರವಾಡದ ಕೆಐಎಡಿಬಿ ಕಾಲೋನಿಯಲ್ಲಿರೋ ಚಂದ್ರಿಕಾ ಕಟ್ಟಿ ಎಂಬುವರ ಮನೆಯಲ್ಲಿ ಕಂಡುಬಂದ ದೃಶ್ಯ. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಚಂದ್ರಿಕಾ ಕಟ್ಟಿ ದಾವಣಗೆರೆಯಲ್ಲಿ ಗೊಂಬೆ ಪ್ರತಿಷ್ಠಾಪನೆ ಮಾಡುತ್ತಾ ಬಂದಿದ್ರು. ಆದ್ರೆ ಈಗ ಧಾರವಾಡದಲ್ಲಿ ಬಂದು ನೆಲೆಸಿದ್ದಾರೆ. ಹೀಗಾಗಿ ಈ ವರ್ಷದಿಂದ ಧಾರವಾಡದಲ್ಲಿ ಮುಂದುವರಿಸಿದ್ದಾರೆ.
ಇದು ಹಿಂದಿನ ಕಾಲದಿಂದನೂ ನಡೆದಿರ್ತಕ್ಕಂತ ಪದ್ಧತಿ. ಈ ಪದ್ಧತಿ ನಮ್ಮ ಮನೆಯಲ್ಲೂ ಇದೆ. ಹೀಗಾಗಿ ನಾವು ಇಪ್ಪತ್ತೆಂಟು ವರ್ಷದಿಂದ ದಸರಾ ಗೊಂಬೆನ ಕೂಡಿಸ್ತಾ ಬರ್ತಾ ಇದೀವಿ ಸರ್. ಇಪ್ಪತ್ತೇಳು ವರ್ಷ ನಾವು ದಾವಣಗೆರೆಯಲ್ಲಿ ಗೊಂಬೆ ಕೂಡ್ಸಿದ್ವಿ. ಆದ್ರೆ ಈ ವರ್ಷದಿಂದ ನಾವು ಧಾರವಾಡದಲ್ಲಿ ಇರೋದ್ರಿಂದ ಧಾರವಾಡದಲ್ಲೇ ಗೊಂಬೆ ಕೂಡ್ಸೋಣ ಅಂತ ನಿರ್ಧಾರ ಮಾಡ್ಕೊಂಡ್ವಿ. ಇಲ್ಲೇ ಸ್ವಂತ ಮನೆ ತಗೊಂಡ್ವಿ ಸರ್. ನಾವ್ ಇಲ್ಲಿಂದಾನೇ ನಾವು ಪ್ರತಿ ವರ್ಷ ಕೂಡಿಸ್ತೀವಿ.
ಮಣ್ಣು, ಪೇಪರ್, ಮರ, ಹಿತ್ತಾಳೆ, ಕಂಚು ಹೀಗೆ ಅನೇಕ ವಸ್ತುಗಳಿಂದ ಮಾಡಿದ ಗೊಂಬೆಗಳಿವು. ಒಂದಷ್ಟು ಗೊಂಬೆಗಳನ್ನು ಬೇರೆ ಕಡೆಯಿಂದ ತರಿಸಿದ್ರೆ ಹಲವಾರು ಗೊಂಬೆಗಳನ್ನು ಕುಟುಂಬ ಸದಸ್ಯರೆಲ್ಲ ಸೇರಿ ತಯಾರಿಸಿದ್ದಾರೆ. ಒಟ್ಟು ಮೂರು ಸಾವಿರ ಗೊಂಬೆಗಳನ್ನು ತಮ್ಮ ಮನೆಯಲ್ಲಿಯೇ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಅವರು ಒಂದು ಸಂಸ್ಕೃತಿಯನ್ನೇ ತಗೊಳ್ರಿ, ಮಕ್ಕಳಿಗೆ ದೊಡ್ಡವರಿಗೆ ಒಂದು ಪುರಾಣದ ಕಥೆಗಳನ್ನ ಪ್ರತಿಯೊಂದನ್ನು ಇಟ್ಟದ್ದು ಮತ್ತು ಜಂಬೂ ಸವಾರಿ ಅದನ್ನೆಲ್ಲಾ ನೋಡಿದಾಗ ಅತ್ಯಂತ ಖುಷಿ ಆಯ್ತು. ಇದು ಹಿಂಗೆ ಬೆಳೀತಾ ಹೋಗ್ಲಿ, ಅದ್ರ ಎಲ್ಲರೂ ಬಂದು ನೋಡುವಂತದ್ದಾಗ್ಲಿ.
ಒಟ್ಟಾರೆಯಾಗಿ ತಮ್ಮ ಪೂರ್ವಜರಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯವನ್ನು ಚಂದ್ರಿಕಾ ಕಟ್ಟಿ ಮುಂದುವರಿಸುತ್ತಿದ್ದಾರೆ. D V Kammar, Republic Kannada, Dharwad.
ಅವರು ಐತಿಹಾಸಿಕ ನಾಯಕ. ಅವರ ಪರಾಕ್ರಮ ಇತಿಹಾಸ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ದಾಖಲಾಗಿದೆ. ಆದ್ರೆ ಇಂಥ ಮಹಾನ್ ನಾಯಕನ ಸಮಾಧಿ ಈಗ ಪುಂಡ ಪೋಖರಿಗಳ ಅಡ್ಡಿಯಾಗಿದೆ. ಆ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಎಲ್ಲಿ ನೋಡಿದ್ರು ಬಿಯರ್ ಬಾಟಲಿಗಳು, ಸಿಗರೇಟ್ ಪ್ಯಾಕ್ಗಳು, ಗುಟ್ಕಾ ಚೀಟಿಗಳು, ಕಾಲಿಟ್ಟ ಕಡೆಯಲ್ಲೆಲ್ಲ ಕಸವೋ ಕಸ. ಗಬ್ಬು ನಾರ್ತಿರೋ ಈ ಜಾಗ ಯಾವುದೋ ತಿಪ್ಪೆಗುಂಡಿ ಅಲ್ಲ ಕಣ್ರಿ. ಚಿತ್ರದುರ್ಗ ಸಂಸ್ಥಾನವನ್ನ ಆಳಿದ ನಮ್ಮ ಹಿರೇಮದಕರಿ ನಾಯಕರ ಸಮಾಧಿ. ಪುಂಡರ ಅಡ್ಡವಾಯ್ತು ಪರಾಕ್ರಮಿಯ ಸಮಾಧಿ. ಹಿರೇಮದಕರಿ ನಾಯಕ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಪುತ್ರ, ಪಾಳೆಗಾರ ವಂಶದ ಕುಡಿ. ಸಾವಿರದ ಏಳ್ನೂರ ಇಪ್ಪತ್ತೊಂದರಿಂದ ಸಾವಿರದ ಏಳ್ನೂರ ನಲವತ್ತೆಂಟರ ತನಕ ಚಿತ್ರದುರ್ಗ ಸಂಸ್ಥಾನವನ್ನಾಳಿದ ನಾಯಕ. ಎಂತಹ ಪರಾಕ್ರಮಿಯ ಸಮಾಧಿ ಈಗ ಪುಂಡ ಪೋಖರಿಗಳ ಅಡ್ಡೆಯಾಗಿದೆ. ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ಚಿತ್ರದುರ್ಗ ಸಂಸ್ಥಾನಕ್ಕೆ ಸೇರಿದ ಮಾಯಕೊಂಡ ಕೋಟೆಗೆ ಹರಪನಹಳ್ಳಿ ಪಾಳೆಯಗಾರ ಸೋಮಶೇಖರ ನಾಯಕ್ ಮುತ್ತಿಗೆಯನ್ನ ಹಾಕಿದ್ರು. ಈ ವೇಳೆ ಹಿರೇಮದಕರಿ ನಾಯಕ ಮತ್ತು ಸೋಮಶೇಖರ್ ನಾಯಕರ ನಡುವೆ ಯುದ್ಧ ನಡೆದಿತ್ತು. ರಣರಂಗದಲ್ಲಿ ಹಿರೇಮದಕರಿ ನಾಯಕ ವೀರಮರಣವನ್ನ ಹೊಂದ್ತಾರೆ. ದಾವಣಗೆರೆಯ ಮಾಯಕೊಂಡದಲ್ಲಿ ಅವರ ಸಮಾಧಿಯನ್ನ ನಿರ್ಮಿಸಲಾಗುತ್ತೆ. ದುರಂತ ಅಂದ್ರೆ ಇಂಥ ಪರಾಕ್ರಮಿಯ ಸಮಾಧಿ ಈಗ ಕುಡುಕರ ಅಡ್ಡೆಯಾಗಿದೆ.
ಹಿರೇಮದಕರಿ ನಾಯಕರ ಸಮಾಧಿ ಇದು. ಇದು ಒಂಥರ ದೇವಸ್ಥಾನ ಇದ್ದಂಗೆ. ಈ ಸಮಾಧಿ ಎಲ್ಲ ಸರ್ಕಾರದವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಕಡೆಗಣ್ಣಲ್ಲಿ ನೋಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇದು ಕಾಂಪೌಂಡ್ ಬಿದ್ದಿರೋದು. ಈಗಿನ ಅದಕ್ಕೆ ಈಗಿನ ಶಾಸಕರು ಬಂದು ನೋಡ್ಕೊಂಡೋದ್ರು, ಮತ್ತು ಇದ್ರ ಹಿಂದಿನ ಶಾಸಕರು ಬಂದು ನೋಡ್ಕೊಂಡೋದ್ರು. ಯಾವುದೇ ಸರ್ಕಾರ ಬಂದ್ರೂ ಇದನ್ನು ಸ ಈಗ ಒಂದು ಕಟ್ಟಿಸಿ ನಾವು ಹಂಗೆ ಮಾಡ್ತೀವಿ, ಇದು ಒಂಥರ ದೇವಸ್ಥಾನ ಮಾಡ್ದಂಗೆ ಮಾಡ್ತೀವಿ ಅಂತ ಅಂದರು. ಇದು ದೇವಸ್ಥಾನನೇ ಇದು, ಮಾಡ್ತೀವಿ ಅಂದವ್ರು ಮಾಡಿಲ್ಲ.
ದುರಂತ ಅಂದ್ರೆ ದಾವಣಗೆರೆ ತಾಲೂಕಿನ ಮಾಯಕೊಂಡ ಗ್ರಾಮದಲ್ಲಿರುವಂತಹ ಹಿರೇಮದಕರಿ ನಾಯಕರ ಸಮಾಧಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ. ಐತಿಹಾಸಿಕ ಸ್ಥಳದಲ್ಲಿ ಪುಂಡರು ಮದ್ಯಪಾನ ಮಾಡಿ ಎಲ್ಲೆಂದರಲ್ಲಿ ಬಿಯರ್ ಬಾಟಲಿ, ಸಿಗರೇಟ್, ಗುಟ್ಕಾ ಪ್ಯಾಕೆಟ್ಗಳನ್ನ ಬಿಸಾಡಿ ಗಲೀಜನ್ನ ಮಾಡ್ತಾ ಇದ್ದಾರೆ. ಸಮಾಧಿಯ ದುಸ್ಥಿತಿ ನೋಡಿ ಗ್ರಾಮಸ್ಥರು ಮರುಕವನ್ನ ಪಡ್ತಿದ್ದಾರೆ.
ಇಲ್ಲಿ ದುಶ್ಚಟಗಳು.